45 ಅರ್ಜುನ್ ಜನ್ಯಾಗೆ ಕೋವಿಡ್ ಸಮಯದಲ್ಲಿ ತನ್ನ ಅಣ್ಣ ಅಕಾಲಿಕ ಸಾವಿನಿಂದ ಉಂಟಾದ ಆಲೋಚನೆಗಳಿಂದ ಹುಟ್ಟಿಕೊಂಡಿದ್ದೇ ಈ 45. ಹುಟ್ಟು ನೈಸರ್ಗಿಕ ಪ್ರಕ್ರಿಯೆ, ಸಾವು ಸಹ ಅಷ್ಟೇ ಖಚಿತ. ಇವರ ಆಲೋಚನೆಗಳಿಗೆ ಬಂಡವಾಳ ಹೂಡಿದ ನಿರ್ಮಾಪಕರಾದ ರಮೇಶ್ ರೆಡ್ಡಿಯವರೇ ನಿಜವಾದ ಹೀರೋ. ಅವರಿಲ್ಲದಿದ್ದರೆ ಈ 45 ಬರುತ್ತಿರಲಿಲ್ವೇನೋ. ಸಾವು ಅದಾಗೆ ಬರಬೇಕು, ನಾವು ಅದನ್ನು ತಂದುಕೊಳ್ಳುವುದಲ್ಲ. ನಮ್ಮವರು ಸತ್ತಾಗ ನಮಗೆ ಆದ ನೋವು ಇತರರು ಸತ್ತಾಗ ಆಗದು. ಅದರಲ್ಲಿಯೂ ನಮ್ಮಿಂದ ಬೇರೆ ಅವರು ಸಾಕಿದ ಪ್ರಾಣಿಗಳು ಸತ್ತರೆ ಯೋಚನೆಯೂ ಮಾಡೋದಿಲ್ಲ. ಮಾನವನಲ್ಲಿರುವ ಸಾವಿನ ಭಯ, ಪ್ರೀತಿ ಕಳೆದುಕೊಳ್ಳುವ ಭಯ, ನೆಗ್ಲಿಜೆನ್ಸ್ ವಿಷಯಗಳನ್ನು ಸಿನಿಮಾದ ಮೂಲಕ ತೋರಿಸಲು ಅವರು ಆಯ್ಕೆ ಮಾಡಿಕೊಂಡ ವಿಷಯ ಗರುಡ ಪುರಾಣ ಮತ್ತು ವಿಷ್ಣು ಪುರಾಣ. ಗರುಡನ ಸಂವಾದದ ರೂಪದಲ್ಲಿರುವ ಮುಖ್ಯವಾಗಿ ಪ್ರೇತಗಂಡ, ಉತ್ತರಗಂಡ ಭಾಗದಲ್ಲಿ ಸಾವಿನ ನಂತರ ಆತ್ಮದ ಪಯಣವನ್ನು ವಿವರಿಸಲಾಗಿರುವ ವಿಷಯವನ್ನು 45 ಮೂಲಕ ತಂತ್ರಜ್ಞಾನ ಬಳಸಿಕೊಂಡು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಈ ಸಿನಿಮಾ ಹಿಂದೂ ಧರ್ಮವನ್ನು ಸಂಪೂರ್ಣವಾಗಿ ನಂಬುವವರಿಗೆ ಇಷ್ಟವಾಗುತ್ತದೆ, ಇದರಲ್ಲಿ ಎರಡು ಮಾತಿಲ್ಲ. ಜೊತೆಗೆ ಶಿವಣ್ಣನವರ ಶಿವನ ಅವತಾರಗಳು, ಉಪೇಂದ್ರರವರ ಯಮನಟನೆ, ರಾಜ್ ಬಿ ಶೆಟ್ಟಿಯವರ ಜನಸಾಮಾನ್ಯರ ಪ್ರತಿನಿಧಿಯ ಅಂತೆ ನಟನೆ ಮಾಡಿ ತುಂಬ ಅಚ್ಚುಕಟ್ಟಾಗಿ ನಟಿಸಿದ್ದಾರೆ. 45 ಅನ್ನು ಯಾವುದೇ ಧರ್ಮದ ನಂಬಿಕೆ ಅಪನಂಬಿಕೆಗಳ ಮೂಲಕ ನೋಡದೆ ಕೇವಲ ಮನರಂಜನೆ ಮೂಲಕ ಸಿನಿಮಾವನ್ನು ನೋಡಿ. ಸಿನಿಮಾ ಎಲ್ರಿಗೂ ಇಷ್ಟವಾಗ್ತದೆ. ಏಕೆಂದರೆ ಸಾವು ಆತ್ಮಗಳ ಬಗ್ಗೆ ಆಯಾ ಧರ್ಮದವರ ನಂಬಿಕೆಗಳು ಅವರವರ ಬದುಕಿನಲ್ಲಿ ಸ್ವೀಕರಿಸುವ ಮನೋಭಾವಕ್ಕೆ ಬಿಟ್ಟಿರ್ತಾಗಿರ್ತದೆ. ಗರುಡ ಪುರಾಣ ನಂಬುವವರು ಈ ಸಿನಿಮಾವನ್ನು ತೆಗಳುವ ಹಕ್ಕು, ಗರುಡ ಪುರಾಣ ನಂಬದವರಿಗೆ ಈ ಸಿನಿಮಾವನ್ನು ತೆಗಳುವ ಹಕ್ಕು ಇರೋದಿಲ್ಲ. ಏಕೆಂದರೆ ಗರುಡ ಪುರಾಣಗಳಲ್ಲಿ ತಕರಾರು ನನಗೂ ಇದೆ, ಹಾಗಂತ ಸಿನಿಮಾವನ್ನು ದೂಷಣೆ ಮಾಡೋದಲ್ಲ. ಏಕೆಂದರೆ ದೂಷಣೆ ಮಾಡುವವರು ನೀವು ನಿಮ್ಮ ನಂಬಿಕೆಗಳನ್ನು ಸಿನಿಮಾ ಮಾಡಿ ತೋರಿಸಿ. ಉದಾಹರಣೆಗೆ ಬುದ್ಧರ ಬೋಧನೆಗಳನ್ನು ಕಮರ್ಷಿಯಲ್ ಆಗಿಯೂ ತೋರಿಸಬಹುದು. ಏಕೆಂದರೆ ಸಾವಿನ ಬಗ್ಗೆ, ಆತ್ಮದ ಬಗ್ಗೆ ಬುದ್ಧರು ಈ ಜಗತ್ತಿಗೆ ಸರಳವಾಗಿ ಅರ್ಥ ಮಾಡಿಸಿದ ರೀತಿ ಬೇರೆ ಯಾರೂ ಅರ್ಥ ಮಾಡಿಸಲಿಲ್ಲ. ಬುದ್ಧರ ಬೋಧನೆಯಲ್ಲಿ ಆತ್ಮ ಎಂಬುದು ಭ್ರಮೆ ಮಾತ್ರ. ಇದನ್ನು ಅರಿತುಕೊಂಡಾಗಲೇ ನಿಜವಾದ ಮುಕ್ತಿ ನಿರ್ಮಾಣ ಸಾಧ್ಯ.
ಸಾವಿಲ್ಲದ ಮನೆ ಶಾಶ್ವತನಿ ಎಂದು ಉದಾಹರಣೆ ಕೊಡುವ ಮೂಲಕವೂ ಅರ್ಥ ಮಾಡಿಸಿದ್ದಾರೆ. ಈ ಅವರ ಬೋಧನೆಗಳು ದುಃಖದ ಮೂಲವನ್ನು ತೊಡೆಯುವ ಅತ್ಯಂತ ಆಳವಾದ ಮತ್ತು ವೈಜ್ಞಾನಿಕವಾಗಿ ಸಹ ಹೊಂದಾಣಿಕೆಯಾದ ದೃಷ್ಟಿಕೋನವೆಂದು ಪರಿಗಣಿಸಲಾಗಿರುತ್ತದೆ. ಇದರ ಬಗ್ಗೆಯೂ ಕಮರ್ಷಿಯಲ್ ಸಿನಿಮಾ ಮಾಡಬಹುದು, ನಿರ್ಮಾಣ ಮಾಡೋರು ಬೇಕಷ್ಟೆ. ಏಕೆಂದರೆ ಬುದ್ಧರು ಯಾವುದೇ ಶಾಶ್ವತ, ಸ್ಥಿರ, ಸ್ವತಂತ್ರ ಆತ್ಮ ಇಲ್ಲ. ನಾವು, ನಾನು, ನನ್ನದು, ನನ್ನ ಆತ್ಮ ಎಂದು ಭಾವಿಸುವುದು ಕೇವಲ ಭ್ರಮೆ. ಜೊತೆಗೆ 5 ಸ್ಕಂದಗಳು, ಪಂಚಸ್ಕಂದಗಳು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಆತ್ಮಗ್ರಹದಿಂದ ದುಃಖ, ಪುನರ್ಜನ್ಮ, ಆತ್ಮವಿಲ್ಲದೆ ಹೇಗೆ, ನಿರ್ವಾಣದಲ್ಲಿ ಏನಾಗುತ್ತದೆ, ಸಬ್ಬೇ ದಮ್ಮ ಅನತ್ತ, ಎಲ್ಲ ವಸ್ತುಗಳೂ ಅನಾತ್ಮ, ಯಾವುದೇ ಶಾಶ್ವತ ಆತ್ಮವಿಲ್ಲ ಎಂದು ವೈಜ್ಞಾನಿಕವಾಗಿಯೂ ವಿವರಿಸಿದ್ದಾರೆ. ಇದು ಹಿಂದೂ ಅಥವಾ ಇತರೆ ಧರ್ಮಗಳಲ್ಲಿ ಸಾಮಾನ್ಯವಾಗಿರುವ ಶಾಶ್ವತ ಆತ್ಮದ ಕಲ್ಪನೆಗೆ ಪೂರ್ಣ ವಿರೋಧವಾಗಿದೆ. ಒಟ್ಟಾರೆ 45 ಸಿನಿಮಾ ಒಂದು ಅದ್ಭುತ ಪ್ರಯೋಗಾತ್ಮಕ ಸಿನಿಮಾ, ನೋಡಿ ಆನಂದಿಸಿ ಎಂದು ನಾನು ಹೇಳ್ಬೋದಷ್ಟೇ. ಯಾಕೆಂದರೆ 45 ಮಸ್ತ್ ಕಮರ್ಷಿಯಲ್ ಸಿನಿಮಾ ಆಗಿದೆ. ಬೇರೆ ಏನು ನೆಗೆಟಿವಿಟಿ ಇಟ್ಕೊಳ್ದೇನೆ ಹೋಗಿ ಆರಾಮಾಗಿ ಕುಳಿತುಕೊಂಡು ನೋಡಬಹುದು. ನಿಮಗೆ ನಮ್ಮ ವಿಶ್ಲೇಷಣೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.